ಇನ್ನು ಮಡೆನೂರು ಮನು ವಾಟ್ಸಾಪ್ ಚಾಟ್ಗಳು ಲೀಕ್ ಆಗಿದೆ. ನಾನ್ ನಿನ್ನ ಕೈ ಬಿಡಲ್ಲ ಅಂತ ಮನು ಚಾಟ್ ಮಾಡಿದ್ದಾನೆ, ಮೋಸ ಮಾಡಲ್ಲ ಅಂತ ಹೇಳಿದಾನೆ. ಸೊ ಈ ರೀತಿ ಭರವಸೆಗಳನ್ನ ಕೊಟ್ಟಿರುವಂತ ವಾಟ್ಸಾಪ್ ಚಾಟ್ಗಳು ಲೀಕ್ ಆಗಿದೆ. ಬಟ್ ಇದ್ರ ಬಗ್ಗೆ ಒಂದು ಮಾತನಾಡೋದಕ್ಕೆ ಈ ವ್ಯಕ್ತಿ ಇಲ್ಲ. ಮೊಬೈಲ್ ಸ್ವಿಚ್ ಆಫ್ ಆಗಿದೆ, ಯಾರ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ. ಈತನ ವರ್ಷನ್ ಏನು ಅನ್ನೋದೇ ಗೊತ್ತಿಲ್ಲ. ಹೇಳಿ ಕೇಳಿ ಇದಾಗ್ಲೇ ಮದುವೆಯಾಗಿ ಮಗು ಕೂಡ ಇರುವಂತ ವ್ಯಕ್ತಿ ಈತ. ಅದಕ್ಕೆ ವಾಟ್ಸಾಪ್ ಚಾಟ್ಗಳು ಲೀಕ್ ಆಗಿದೆ. ನಾನಿನ್ನ ಕೈ ಬಿಡೋದಿಲ್ಲ, ಮೋಸ ಮಾಡೋದಿಲ್ಲ ಅಂತೆಲ್ಲ ಹೇಳ್ಕೊಂಡಿದ್ದಾನೆ ವಾಟ್ಸಾಪ್ಗಳಲ್ಲಿ, ವಾಟ್ಸಾಪ್ ಚಾಟ್ನಲ್ಲಿ. ಈಕೆಗೆ ಏನೇನ್ ಭರವಸೆ ಕೊಟ್ಟಿದ್ದ, ಆಪ್ತತೆ ಎಷ್ಟಿತ್ತು, ಇವೆಲ್ಲದಕ್ಕೂ ಕೂಡ ಇದು ಸಾಕ್ಷಿ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಜಗಿನ್ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜಗಿನ್, ನೀವು ಸಂತ್ರಸ್ತೆ ಜೊತೆ ಮಾತನಾಡಿದಂತ ಕಾನ್ವರ್ಸೇಷನ್ ಕೇಳಿಸ್ಕೊಳ್ತಾ ಇದ್ದೆ. ಅವ್ರು ಹೇಳ್ತಾ ಇದ್ರು ಸಾಕ್ಷಿ ಆಧಾರಗಳು ಇದಾವೆ, ನಾನು ಅದೆಲ್ಲವನ್ನು ಕೂಡ ಮುಂದಿಡ್ತೀನಿ ಅಂತ. ಬಟ್ ಮನು ವರ್ಷನ್ ಏನು ಅಂತ ನೋಡೋದಕ್ಕೆ ಆ ವ್ಯಕ್ತಿ ಇಲ್ಲ, ಮೊಬೈಲ್ ಸ್ವಿಚ್ ಆಫ್ ಆಗಿದೆ, ಯಾವುದೇ ರಿಯಾಕ್ಷನ್ ಇಲ್ಲ. ಇದೆಲ್ಲವೂ ಕೂಡ ಒಂದು ಅನುಮಾನ ಅಂತೂ ಮೂಡಿಸುತ್ತೆ ಅಂತ ಜಗಿನ್.
ಖಂಡಿತ ಚೈತ್ರ, ಏನಂತಂದ್ರೆ ಈಗ ಏನು ದೂರನ್ನ ಕೊಟ್ಟಿರ್ತಕ್ಕಂಥ ಸಂತ್ರಸ್ತೆ ಆಗಿರ್ಬೋದು, ಸೊ ಹಾಗೆ ನಟ ಮಡೆನೂರು ಮನು ಆಗಿರ್ಬೋದು, ಸೊ ಅವರು 2018ರಿಂದಲೇ ಕೂಡ ಆತ್ಮೀಯರಾಗಿದ್ದಂಥವ್ರು. ಸೊ 2022ರ ವೇಳೆಗೆ ಇವರ ಆತ್ಮೀಯತೆ ಹೆಚ್ಚಾಗುತ್ತೆ. ಸೊ ನಂತರದಲ್ಲಿ ಮದುವೆ ಆಗುವಂತಕ್ಕೂ ಕೂಡ ನಡೆಯುತ್ತೆ. ಸೊ ಅದಾದ ನಂತರ ಮದುವೆ ಆಗಿದ್ರು, ಸೊ ಅದ್ರ ಜೊತೆಗೆ ಮಾತುಕತೆ ಕೂಡ ಚೆನ್ನಾಗಿತ್ತು ಅನ್ನುವಂಥದ್ದು. ಈಗ ಅಂದ್ರೆ ಒಂದು ವಾಟ್ಸಪ್ ಚಾಟ್ ಏನಿದೆಯೋ ಅದು ಮನು ಮತ್ತೆ ಅವರು ಸಂತ್ರಸ್ತೆ ನಡುವೆ ನಡೀತಕ್ಕಂತಹ ಒಂದು ವಾಟ್ಸಪ್ ಚಾಟ್ ಏನಿದೆಯೋ ಅದು ಸಾಕ್ಷಿಗೆ ಸಿಕ್ಕಿರುವಂತದ್ದು. ಸೊ ಇದೆಲ್ಲದರ ಜೊತೆಗೆ ಈಗ ಯಾಕೆ ನಿಮ್ಮ ನಡುವೆ ಮನಸ್ತಾಪ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಬರುತ್ತೆ. ಅದಕ್ಕೆ ಅವರು ಈಗ TV9 ಜೊತೆ ಮಾತನಾಡ್ತಾ ಸಂತ್ರಸ್ತೆ ಹೇಳಿರ್ತಕ್ಕಂಥದ್ದು ಅಂದ್ರೆ, ಕಳೆದ ಕೆಲವು ದಿನಗಳ ಹಿಂದೆ ಮನು ಮನೆಗೆ ಬಂದಿದ್ರು. ಸೊ ಆ ವೇಳೆ ನಮ್ಮಿಬ್ಬರ ನಡುವೆ ಮನಸ್ತಾಪ ಉಂಟಾಯಿತು, ಗಲಾಟೆ ಕೂಡ ಆಗಿದೆ. ಸೊ ಹಾಗಾಗಿ ನನ್ನ ಹತ್ರ ಸಾಕಷ್ಟು ಸಾಕ್ಷ್ಯಾಧಾರಗಳಿವೆ. ಸೊ ಆ ಎಲ್ಲ ಕಾರಣಗಳನ್ನ ಇಟ್ಕೊಂಡು ನಾನೀಗ ದೂರನ್ನ ಕೊಟ್ಟಿದ್ದೇನೆ ಅನ್ನುವಂಥ ಮಾತನ್ನ ಹೇಳ್ತಕ್ಕಂಥದ್ದು. ಸೊ ಇದೆಲ್ಲದರ ಜೊತೆಗೆ ನಾಳೆನೇ ಸಿನಿಮಾ ರಿಲೀಸ್ ಇಟ್ಕೊಂಡಿರ್ತಕ್ಕಂತಹ ನಟನಿಗೆ ಇದೆಲ್ಲವೂ ಕೂಡ ಗಮನಕ್ಕಿಲ್ವಾ ಅನ್ನುವಂಥ ಪ್ರಶ್ನೆಯನ್ನ ಚಿತ್ರತಂಡಕ್ಕೆ ನಾವು ಕೂಡ ಕೇಳುವಂತ ಪ್ರಯತ್ನ ಮಾಡಿದಾಗ ಅದೆಲ್ಲದರ ಬಗ್ಗೆ ನಿನ್ನೆ ಸಂಜೆ ಒಂದು ಸಣ್ಣ ಸುಳಿವು ಕೂಡ ಆತನಿಗೂ ಸಿಕ್ಕಿತ್ತು ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಿರ್ತಕ್ಕಂಥ. ಅಂದ್ರೆ ಸಂಜೆ 5 ಗಂಟೆಯಿಂದ 6 ಗಂಟೆವರೆಗೂ ಕೂಡ ಚಿತ್ರತಂಡದ ಜೊತೆಗೆ ಇದ್ದ. ಅದಾದ ನಂತರ ಏನು ಅಂತಂದ್ರೆ ಇದಕ್ಕಿದ್ದಂತೆ ಒಂದು ಕರೆ ಬರುತ್ತೆ. ಕರೆ ಬಂದ ನಂತರ ಒಂದಿಷ್ಟು ಗಲಿಬಿಲಿಯಲ್ಲಿ ಮನು ಕೂಡ ಅಲ್ಲಿಂದ ಚಿತ್ರತಂಡವನ್ನ ಅಗಲಿ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಅದಾದ ನಂತರ ಯಾವ ರೀತಿ ಬೆಳವಣಿಗೆಗಳಾಗುತ್ತೆ ಮತ್ತೆ ಸದ್ಯಕ್ಕೆ ಎಲ್ಲಿದ್ದಾರೆ ಅನ್ನುವಂಥ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇಲ್ಲ. ಬಟ್ ಸಂತ್ರಸ್ತೆಯನ್ನ ಸದ್ಯಕ್ಕೆ ಮೆಡಿಕಲ್ ಟೆಸ್ಟ್ಗೆ ಕರೆದುಕೊಂಡು ಹೋಗಿದ್ದಾರೆ. ಸೊ ಆ ಮೆಡಿಕಲ್ ಟೆಸ್ಟ್ ಆದ ನಂತರ ಮತ್ತೊಂದಿಷ್ಟು ವಿವರಗಳು ಲಭ್ಯ ಆಗುವಂತಹ ಸಾಧ್ಯತೆಗಳಿದೆ. ಸೊ ಸಂಪೂರ್ಣವಾಗಿ ಅವ್ರ ಹತ್ರ ಇರತಕ್ಕಂಥ ಸಾಕ್ಷ್ಯಾಧಾರಗಳನ್ನ ಈಗಾಗಲೇ ಠಾಣೆಗೆ ಕೂಡ ಕೊಟ್ಟಿರುವಂತಹ ಮಾಹಿತಿಯಲ್ಲೂ ಕೂಡ ಲಭ್ಯ ಆಗ್ತಾ ಇದೆ ಅಂತಾನೆ ಹೇಳ್ಬೋದು Chaitra.
Okay, thank you Jagin ಮಾಹಿತಿಗಾಗಿ. ನೋಡಿ, ಆಗ್ಲೇ ಹೇಳ್ತಾ ಇದ್ದೆ ನಾನು, ಮದುವೆ ಆಗಿದೆ, ಒಂದು ಮಗು ಕೂಡ ಇದೆ. ಇಂಥ ಒಂದು ಗಂಡಸು ಮತ್ತೊಂದು ಯುವತಿಗೆ ಪ್ರಾಮಿಸ್ ಅನ್ನ ಮಾಡ್ತಾನೆ, ನಾನಿನ್ನ ಕೈ ಬಿಡೋದಿಲ್ಲ, ಮೋಸ ಮಾಡೋದಿಲ್ಲ ಅಂತ ಹೇಳಿದ್ರೆ, ಈ ಚಾಟ್ಗಳು ನಿಜವೇ ಆಗಿದ್ರೆ ಈತನ ವ್ಯಕ್ತಿತ್ವ ಎಂಥದ್ದು ಅನ್ನೋದು ಹೇಳುತ್ತೆ.
ಅದ್ರ ಮೇಲೆ ತಾನು ಮದುವೆ ಆಗ್ತೀನಿ ಅಂತ ಭರವಸೆ ಕೊಟ್ಟು ಅತ್ಯಾಚಾರವನ್ನ ಎಸಗಿರೋದು, ಅದಕ್ಕೆ ಸಂಬಂಧಪಟ್ಟಂತ ಸಾಕ್ಷ್ಯಗಳು ನನ್ನ ಬಳಿ ಇದೆ ಅಂತ ಹೇಳ್ತಾ ಇದ್ದಾರೆ ಯುವತಿ.